ಮತ್ತೊಂದು ವಿಷಯ ಏನಪ್ಪಾ ಅಂದ್ರ, ನಮ್ಮ ಉತ್ತರ ಕರ್ನಾಟಕ ಕಾಮಿಡಿ ಸ್ಟಾರ್ ಅಂತ ನಾ ಅನ್ನಕತ್ತೀವ್ರಿ, ಬಟ್ ಈಗಿನ ಟ್ರೆಂಡಿಂಗ್ ಗಜ್ಮಾ ಮುತ್ಯ ಅಂತ ಅಂತಾರಲ್ಲ ರೀ, ಆ ಮುತ್ಯಾಗನ ಬೆಟ್ಟ ಆಗುಂತೀವ್ರಿ. ಸೊ ನಡ್ರಿ, ಯಾಕೆ ಲೇಟ್ ಮಾಡೋತ್ತ, ನಮಗ್ ಮುತ್ಯಾರಿಗೆ ಬೆಟ್ಟ ಆಗುನತ್ತ. ಅವರು ಡೈರೆಕ್ಟ್ ಶೂಟ್ ಮ್ಯಾಗ ಅದಾರತ್ತ ಗಜ್ಮಾ ಮುತ್ಯ. ಅಡ್ರಿ ಶಾವ್ಗ್ಯಾನ್ ಮಜ್ಗಿ. ನಮಸ್ಕಾರ ಎಲ್ಲ ಬೆಂಕಿ ಮಂದಿಗೆ. ನೀವು ಯಾರು ಕೂಡ ಬೆಂಕಿ ಇದ್ರತ್ತ ನಾ ಅನ್ಕೊಂಡಿರ್ತೀರಿ, ಬೆಂಕಿ ಇರಾಕ ಇರ್ಬೇಕ್ರಿ. ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ರಾಣಿ ರಾಣಿ ತಗೊಂಡ್ ಸೀದಾ ನಾವು ಹೊಂಟು ಬಿಟ್ಟೇನ್ರಿ ಇವತ್ತು ಬಾಗೇವಾಡಿಗೆ. ಸ್ಮಾಲ್ ಜಸ್ಟ್ ಮನ್ಯಾಗ ಕೂತ್ ಬ್ಯಾಸರ ಆಗಿತ್ತ, ನಾನು ನಮ್ಮ ರಾಣಿಗೆ ಹೊರಗೆ ತೆಗದ ಶವನ ತಗೊಂಡ್ ಹೊಂಟ್ಬಿಟ್ಟೇನ್ರಿ. ಈಗ ಟಕ್ಕುಳ್ಕಿ ಊರಿಗೆ ಹೊಂಟೀನಿ. ಸ್ವಲ್ಪ ಏನಾಗೈತೆ ಅಂದ್ರೆ, ಇಲ್ಲಿದೆಲ್ಲ ಸಮೀಪ ನಮಗೊಂದು 13 ಕಿಲೋಮೀಟರ್ ಆಕತ್ರಿ ಬಾಗೇವಾಡಿ. ಅದಕ್ಕ ಇಲ್ಲಿದೆಲ್ಲ ಹೆಲ್ಮೆಟ್ ಹಾಕೋತಿಲ್ಲ, ಬಟ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ. ಟಕ್ಕುಳ್ಕಿ ಊರ್ ಐತ್ರಿ. ನಮ್ಮ ಕಿರಣ್ ಅಣ್ಣ ಬ್ರೋ ಅವ ಬರಾಕತ್ತಾನತ್ತ. ಅವ ಮತ್ ನಾನು ಬಾಗೇವಾಡಿ ಹೋಗೋದೈತ್ರಿ. ಸೊ ಅವ ತೋರಿಸ್ತೀನಿ ಅಂತ ಅಲ್ಲೇ ಡೈರೆಕ್ಟ್ ನಿಮಗೆ. ಬಂದ್ಬಿಟ್ಟಿರಿ ಫೈನಲಿ ನಮ್ಮ ಕಿರಣ್ ಅಣ್ಣರ ಊರಿಗೆ, ಟಕ್ಕಳಿಗೆ ಬಂದೀನಿ. ಸೊ ಅವ್ರ ಕಾರ್ ಗಾಡಿ ಒಳಗಿಂತ ನಾವು ಹೊಂಟು ಬಿಟ್ಟಿರಿ ಬಾಗೇವಾಡಿಗೆ. ಯಾಕಂದ್ರ ಬಾಗೇವಾಡಿ ಹೋಗೋದ್ ಕಾರಣ ಅಂದ್ರ, ಕಿರಣ್ ಅಣ್ಣರ ಒಂದು ಟ್ಯಾಟು ತಗ್ಸೋರ್ದಾರ. ಬಟ್ ಅದು ಟ್ಯಾಟು ಯಾವ ರೀತಿ ತಗ್ಸೋಬೇಕು ಇನ್ನೂ ಅದ್ರ ಗೊತ್ತಿಲ್ಲ, ಆ ಡಿಸೈನ್ ಏನೈತೆ ಗೊತ್ತಿಲ್ಲ. ಅದೇ ತಗ್ಸೊಂಬರಕತ್ತ ನಾವು ಬಾಗೇವಾಡಿಗೆ ಹೊಂಟಿವಿ. ಕಿರಣ್ ಅಣ್ಣರ್ದ ಹೊಸ ನ್ಯೂ ಕಾರ್, ನ್ಯೂ ಹಾ ನ್ಯೂನೇ ಅನ್ಬೇಕು, ಯಾಕಂದ್ರೆ ಹೊಳ್ಳಿ ಹುಟ್ಟಿ ಬಂದಂಗ ಆಗೈತೆ ಕಾರ್ ಇದು. ಸೊ ಇದೇ ಟಕ್ಕಳಿಕಿ ಊರ. ರಾಣಿನೂ ಅಲ್ಲಿ ನಿಂತ್ಬಿಟ್ಟ ಅಲ್ಲಿ. ಏನಂತೀರಣ್ಣ, ಆರಾಮದ್ರ?
ಆರಾಮಣ್ಣ, ನೀನು?
ಎಲ್ಲ ಎಲ್ಲ ಚೆನ್ನಾಗಿದೀವಪ್ಪ. ಗಾಡಿದು ಕೆಲಸನೂ ಮಾಡ್ಸ್ಕೊಂಡ್ಬಿಟ್ಟಾರ ಎಲ್ಲ ಟೋಟಲಿ. ಈ ಗಾಡಿ ಬೆಂಗಳೂರಿಗೆ ಹೋಗ್ತಿದ್ರ?
ಬೆಂಗಳೂರಿಗೆ. ಜಾತ್ರೆ ಮುಗ್ದಿಂದ. ಬಸವನಪ್ಪನ ಜಾತ್ರೆ ನಮ್ಮ.
ಅಂದ್ರೆ ಇನ್ನೊಂದ್ ತಿಂಗಳ?
ಹಾ, ಇನ್ನೊಂದ್ ತಿಂಗಳ.
ಹ್ಮ್ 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 ಇನ್ನೊಂದ್ ತಿಂಗಳ.
ಮುಗಿಸೊಂದ್ ಊರಿಗೆ.
ಸೀದಾ ಬೆಂಗಳೂರು. ಅಲ್ಲೇ ಕಿರಣ್ ಅಣ್ಣಾರ್ ಗಾಡಿ ಹೊಡಿತಾರ್ರಿ. ಕಂಪ್ನಿಗೆ ಇಲ್ಲ ಅಲ್ಲಿ?
ಹಾ, ಕಂಪನಿ.
ಸೊ ಬಾಗೇವಾಡಿ ಊರಾಗ ಬಂದ್ಬಿಟ್ಟಿವ್ರಿ, ಬಸವನ್ ಬಾಗೇವಾಡಿ. ಫೈನಲಿ ಬಂದ್ ಬಿಟ್ಟಿವ್. ಇವತ್ತು ಸಂತೆ ಐತಿ. ಇವತ್ತು ಯಾವ ಸೋಮವಾರ ಅಲ್ಲ? ಸೋಮವಾರ ಬಾಗೇವಾಡಿ ಸಂತೆ ರೀ. ಸಡನ್ ಆಗಿ ಬಾಗೇವಾಡಿಗೆ ಬಂದಿದ್ವಿ ಅಲ್ರಿ, ಅದೊಂದು ಪ್ಲಾನ್ ನಾವ್ ಏನ್ ಹಾಕಿದ್ದೀವಿ ಅದು ಸ್ವಲ್ಪ ಚೇಂಜಸ್ ಆಗ್ಬಿಟ್ಟೈತ್ರಿ. ಯಾಕಂದ್ರ ಬಾಗೇವಾಡಿ ಒಳಗ ನಮ್ಮ ಕಾಮಿಡಿ ಸ್ಟಾರ್, ಉತ್ತರ ಕರ್ನಾಟಕ ನಮ್ಮೊಬ್ಬ ಕಾಮಿಡಿ ಸ್ಟಾರ್ ಯಾರಪ್ಪ ಅಂದ್ರೆ ಶಿವಪುತ್ರ ಬಾಗೇವಾಡಿ ಅವರು. ಇಲ್ಲೇ ಬಾಗೇವಾಡಿ ಹೋಗಿರ್ತಾರ. ಅವ್ರಿಗೆ ಮೀಟ್ ಆಗುತ್ತೆ ಹೊಂಟಿವ್ರಿ. ಅಣ್ಣಾಜಿ ಅವ್ರಿಗೆ ಫೋನ್ ಹಚ್ಚಿದ್ವಿ, ಬರ್ರಿಪ್ಪ ನಿಮ್ಗೆ ಲೈವ್ ಲೊಕೇಶನ್ ಕಳಿಸ್ತೀನಿ, ನಾ ಡೈರೆಕ್ಟ್ ಶೂಟ್ ಮ್ಯಾಗ ಅದೀನಿ, ಅಲ್ಲೇ ಬರ್ತಂದಿರ. ಸೊ ಅಲ್ಲೇ ನಾವು ನಮ್ಮ ಕಿರಣ್ ಅನ್ನೋರ್ ಕಾರ್ ತೊಗೊಂಡು ಸೀದಾ ಲೈವ್ ಲೊಕೇಶನ್ ಕಳ್ಸ್ಯಾರಲ್ಲ, ಅಲ್ಲೇ ನಾವು ಹೋಗ್ತಾ ಇದೀವಿ. ಸೊ ನೋಡ್ರಿ, ಯಾಕೆ ಲೇಟ್ ಮಾಡೋಣತ್ತ, ಅವರು ಲೈವ್ ಲೊಕೇಶನ್ ಕಳ್ಸ್ಯಾರ, ಹೋಗ್ಬಿಟ್ನತ್ತ, ಜಲ್ದಿ ಬರುತ್ತಂದಾರ ಅವ್ರು. ಸೀದಾ ಆ ಕಡೆ ಹೋಗುಣತ್ತ. ಅಣ್ಣಾಜಿ ಅವರು ಒಂದು ಲೊಕೇಶನ್ ಕಳ್ಸ್ಯಾರ್ರಿ. ಅದೇ ಲೊಕೇಶನ್ ನಾವು ಹುಡ್ಕೋತ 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 ನೋಡ್ಕೋತ ನೋಡ್ಕೋತ ಸೀದಾ ಆ ಲೊಕೇಶನ್ ರೂಟ್ಲೇ ನಾವು ಹೊಂಟೀವಿ. ಸೊ ಇಲ್ಲಿಂದ ಒಂದು 1.5 ಕಿಲೋಮೀಟ್ರ್ ಐತ್ರಿ, 1.5 ಕಿಲೋಮೀಟ್ರ್ ಐತಿ. ಆ ಲೊಕೇಶನ್ಗೆ ಹೊಂಟೀವ್ರಿ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಕಾಮಿಡಿ ಸ್ಟಾರ್ ಅಂತ ನಾ ಅನ್ನಕತ್ತೀವ್ರಿ, ಬಟ್ ಈಗಿನ ಟ್ರೆಂಡಿಂಗ್ ಗಜ್ಮಾ ಮುತ್ಯ ಅಂತ ಅಂತಾರಲ್ಲ ರೀ, ಆ ಮುತ್ಯಾಗನ ಬೆಟ್ಟ ಆಗುಂತೀವ್ರಿ. ಸೊ ನಡ್ರಿ, ಯಾಕೆ ಲೇಟ್ ಮಾಡೋತ್ತ, ನಮಗೆ ಮುತ್ಯಾರಿಗೆ ಬೆಟ್ಟ ಆಗುನತ್ತ. ಅವರು ಡೈರೆಕ್ಟ್ ಶೂಟ್ ಮ್ಯಾಗ ಅದಾರತ್ತ ಗಜ್ಮಾ ಮುತ್ಯ. ಅಡ್ರಿ ಶಾವ್ಗ್ಯಾನ್ ಮಜ್ಗಿ. ನಮ್ಮ ಮಾಂತೇಶ್ ಅಣ್ಣವ್ರಿಗೆ ಅವ್ರಿಗೆ ಫೋನ್ ಹಚ್ಚಿವ್ರಿ. ಸೊ ಅವರು ಶೂಟ್ ಮ್ಯಾಗ ಇದ್ದಿರ್ಬೇಕು I think ಅನಿಸ್ತತಿ. ಅವರು ಬಾಗೇವಾಡ್ಯಾರ್ರಿ. ಹಲೋ ಅಣ್ಣಾಜಿ, ಎಲ್ಲದ್ರಣ್ಣ? ಸಾಲಿಗೆ ಹೊಂಟಿರಾ? ನಾ ಬಾಗೇವಾಡ್ಯಾಗಿದ್ದೆ, ಅದಕ್ಕೆ ಬೆಟ್ಟ ಹಾಕರ ಅಂತಂದೆ. ಅಣ್ಣ, ಶಿವಪುತ್ರ ಅಣ್ಣವ್ರಿಗೆ ಫೋನ್ ಹಚ್ಚಿದ್ದೆವು, ಅವ್ರ ಲೊಕೇಶನ್ ಕಳ್ಸ್ಯಾರ, ಆ ಕಡೆ ಹೊಂಟಿವನ.
ಹೌದಾ ಅಣ್ಣ? ಆಯ್ತಾ, ಬಂದೆ ಅಣ್ಣ, ಅಲ್ಲೇ ಬಂದೆ. ಹಾಂ ಸರಿ, ಓಕೆ. ಹಾಂ, ಇಲ್ಲಿಂದ ರೈಟ್ ತಗೋ. Right right chest chest right eyes like. ಇಲ್ಲೇ ಸ್ವಲ್ಪ ಉಳ್ದೈತಿ ದೂರ, ಅದೇ ಲೊಕೇಶನ್ ಮ್ಯಾಪ್ ಬಂದೀವಿ ನಾವು. ಯಾವುದೋ ಒಂದು ಮನಿ ಹೇಳ್ಯಾರ, ಮನಿ ಐತೆ ಜಾಗ ಐತೆ ಗೊತ್ತಿಲ್ಲ, ಆದರೂ ಅದೇ ಲೊಕೇಶನ್ ಮ್ಯಾಗ ಬಂದೀವು. ಮೈ ಗಾಡ್, ನಮ್ಮ ಉತ್ತರ ಕರ್ನಾಟಕದ ಕಾಮಿಡಿ ಸ್ಟಾರ್ ಶೋಭಾತ್ರ ಬಾಗೇವಾಡಿ ಅವ್ರಿಗೆ ಮೀಟ್ ಹಾಕಕ್ಕೆ ನಾವು ಹೊಂಟೀವ್ರಿ. ಅಣ್ಣಾಜಿಯವರು ಮೊದಲು ಮೀಟ್ ಆಗ್ಯಾರ ಅವ್ರಿಗೆ. ಸೊ ಹೆಂಗೆ ಅನಿಸ್ತಾ ಇದೆ ಮತ್ತೊಮ್ಮೆ ಮೀಟ್ ಆಗಕ್ಕೆ ಹೊಂಟ್ರಿ?
ನನಗೆ ತುಂಬ ಖುಷಿ ಅನ್ಸಾತೈತಿ. ಹೊಂಟಿ ನಾನು ಭಾಳ ದಿನ ಆಯ್ತು ನೋಡಿ, ದಿನ ಬಾಗೇಡ್ಯಾಗ ಸಿಗ್ತಾನ ನನಗೆ, ಹಾಯ್ ಬಾಯ್ ಮಾಡ್ತಿರ್ತೇವೆ. ಇವತ್ತು ಏಕೆ ಬಾಯ್ ಇಲ್ಲಿತ್ರ ನಾವು ಹೊಂಟೇವಿ ಅಲ್ಲಿಗೆ.
ಹಾಂ, ಸೊ ಗಜ್ಮಾ ಮುತ್ತೆ ಬೆಟ್ಟ ಹಾಕೊಂತೀವಿ.
ಗಜಮ ಗಜಮ ಮತ್ತೆ ಭೇಟಿಯಾಗಿ ಬರ್ತೇವೆ.
ಗಜ ಗಜ ಗಜ.
ಗಜ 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 ಗಜಮ.
ಇಲ್ಲಿ ಮರ, ಇಲ್ಲಿ ಕಡೆ, ಈ ಕಡೆ, ಈ ಕಡೆ. ಹಾಂ, ಹೊಂಟೀವ್ರಿ ಈಗ. ಟಿಡಿನ್ ಡಿಡಿನ್ ಟಿಡಿನ್ ಡಿಡಿನ್ ಟಿಡಿನ್ ಡೆಡೆನ್ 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 ಡೆಡೆನ್. ಈ ಕಡೆ ಇಲ್ಲ, ರೂಟ್ ಇಲ್ಲ ಇಲ್ಲಿ.
ಮತ್ತು ಅದೇ ಅಲ್ಲೇ ಇಲ್ಲೇ ಲೈವ್ ಎಂಡ್.
ಹಾಂ, ತಡಿ ಇಳಿ.
ಇಲ್ಲೇ ಮಾಡ್ಯಾನ ನೋಡ್ರಿ.
ಹಾಕಿದಂಥ ಲೊಕೇಶನ್ ಮ್ಯಾಗ ಬಂದಿದ್ದೆವು, ಆದ್ರೆ ಅವರೇ ಇಲ್ಲ. ಈಗ ಮತ್ತು ಫಸ್ಟ್ ಟೈಮ್ ಎಲ್ಲಿ ಮೀಟ್ ಆಗಿದ್ವಲ್ರಿ ಅದು, ಸೊ ಅಲ್ಲೇ ಲೊಕೇಶನ್ ಮ್ಯಾಗ ಹೊಂಟಿವ್ ಬರ್ರಿ. ಆರಾಮ ಆರಾಮದ್ರನ? ಫುಲ್ ಬೆಂಕಿ.
ಕಡೆ ಹೊಂಟಿದ್ರಿ?
ಎಲ್ಲಿ ಇಲ್ಲ, ನಿಮಗೂ ಭೇಟಿ ಆಗುಂತ. ಹಾಂ, ಆರಾಮದಿರ್ಲ? ಫುಲ್ ಜೋರು.
ಸಮಾಚಾರ.
ಎಲ್ಲ ಸಣ್ಣ ನಡದತ್ರಿ. ನೀವು ಹೆಂಗದ್ರಿ, ಶೂಟ್ ಹೊಂಟಿರಿ?
ಹ್ಞೂ ರೀ, ಶೂಟ್ ಮಾಡಕ್.
ಹಾಂ ಹಾಂ, ಫುಲ್ ಜೋರ್ ಟಾಪ್ನಾಗ ನಡೆದ ಗಜ್ಮಾ ಮುತ್ಯ. ಇವರು ನೋಡ್ರಿ ನಮ್ಮ ಮುತ್ಯಾರ.
ತೆಗದೇವ.
ಇದು ರಿಯಾಲಿಟಿ, ಅದು ಜಸ್ಟ್ ರೀಲ್ ಅದು.
ಆರಾಮಲ್ಲ?
ಹೆಂಗದ್ರಣ್ಣ?
ಆರಾಮಲ್ಲ.
ಎಲ್ಲ ಫುಲ್ ಬೆಂಕಿ, ಕನ್ಯಾಗ ಕೆಂಪಾಗಲ್ರಿ.
ಇನ್ನ ವಿಡಿಯೋ ಮಾಡುವಂದ್ರೆ ಕಣ್ಣ ಧೂಳು ಬಿದ್ದದ್ರಿ.
ಹೌದಾ? ಏನ್ ಬ್ಯಾರೆ ಮತ್ತಿಲ್ಲಲ್ಲ?
ಏನಿಲ್ರಿ, ಹಂಗೇನಿಲ್ರಿ.
ಆರಾಮದಿಲ್ಲ? ಈಗ ಹೊಂಟ್ರಿ ಏನ್ರಿ?
ಇಲ್ಲೇ ಆರಾಮಲ್ರಿ?
ಎಲ್ಲ ಹಾಂ, ಯೂಟ್ಯೂಬ್ ಐತ್ರಿ.
ಏನು ಚಾನಲ್ ಮಾಡ್ರಿ ಯೂಟ್ಯೂಬ? ಮಾಡ್ರಿ ಮಾಡ್ರಿ. ಯಾವ್ದ್ರಿ ಇದು?
ಸೊ ಅದ್ರಾಗ ಅದು UKBOI ಐತ್ರಿ. ಸೊ ಡೈಲಿ ಎಲ್ಲ ಬ್ಲಾಗಿಂಗ್ ಅದು ಕಂಟಿನ್ಯೂಸ್ಲಿ ಇರ್ತಾವೆ.
ಕ್ಯಾಮ್ರಾ ಯಾವ್ದ್ರಿ?
ಇದು DJI ಇದೆ, Action 55.
ಹಾಂ
So Moto blogging ಎಲ್ಲ ಥರ ಕಾಣ್ತದೆ. ಎರಡು ಕಡೆ ಸ್ಕ್ರೀನ್ ಐತ್ರಿ.
ಹಾಂ ಹಾಂ, ನೋಡ್ದಾರೆ.
ಈ ಥರ ಎಲ್ಲ ಚೆನ್ನಾಗಿ ನಡೆದ್ರಿ. ಎಲ್ಲ ನಿಮ್ಮ ಆಶೀರ್ವಾದ ಎಲ್ಲ ಚೆನ್ನಾಗಿ ನಡೆದ್ರಿ.
ಏ ಮಾಡ್ರಿ ಮಾಡ್ರಿ, ಒಳ್ಳೇದಲ್ಲ. ಏ ಮಾಡ್ರಿ ಮಾಡ್ರಿ, ವಿಚಾರ ಆಶೀರ್ವಾದ ಐತೆ, ಮಾಡ್ರಿ
ಗಸ ಮುತ್ಯಾರ್ದ.
ಮಾಡ್ರಿ, ಒಳ್ಳೇದಲ್ಲ.
ಊಟದನ?
ಊಟ ಇಲ್ರಿ, ಈಗ ಹೋಗ್ಬೇಕ್ರಿ ನಾನು ಶೂಟಿಂಗ್ ಇಷ್ಟೊತ್ತಾಗ ಮಾಡಿದಾರೆ ನನ್ನ ಲಾಸ್ಟ್ ಸ್ಟಾರ್ಟ್ ಆಯ್ತು.
ಹಾಂ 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 ಹಾಂ, ಹೌದಾ? ಅಲ್ಲೇ ಡೈರೆಕ್ಟ್ ಶೂಟ್ ಮ್ಯಾಗ ಬರ್ಬೇಕಂದೆ, ಸುಮ್ಮನೆ ನೀವು ಹೆಂಗೆ ಹೆಂಗೆ ಮಾಡ್ತೀವಿ ಸ್ವಲ್ಪ ತೋರ್ಸಕಂದೆ.
ಹೌದ್ರ ಅಂದ್ರ ಮನ್ಯಾಗ ಮಾಡಿದಾರೆ.
ಹೌದಾ? ಹಾಂ ಹಾಂ ಹಾಂ, ಹೌದಾ?
ಹಾಂ, ಶೆಡ್ನಾಗಿತ್ರ ಮುಗಿಸ್ಕೊಂಡು ಈ ಕಡೆ ಬಂದು.
ಹಾಂ, ಈಗ ಹೊಂಟಿರಿ ಏನ್ರಿ ಈಗ?
ಹ್ಞೂ ರೀ, ಊಟಕ್ಕೆ ಹೊಂಟಿದ್ದೆ.
ಹ್ಞೂ ಹ್ಞೂ, ಊಟ ಮಾಡಿಲ್ಲ ಈಗ ಮಾಡ್ದೆ?
ನಾ ಇಲ್ರಿ, ಈಗ ಮಾಡ ಹಂಗೆ ಚಾಲು ಮಾಡ್ಯಾರ ಎಂಟಕ್ಕ.
ಹಾಂ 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 ಹಾಂ, ಹುಡುಗರ್ರಿ ಹುಡುಗಿದಾರ?
ಹುಡುಗರು ಅದಾರ ಅವ್ರು, ಅಲ್ಲೇ ಬೈಕ್ ಮ್ಯಾಗ ಹೋಗ್ಯಾರ ಅದಾರ.
ಹ್ಞೂ ಹ್ಞೂ ಹ್ಞೂ, ಈಗ ಆ ಕಡೆ ಹೊಂಟ್ರಿ ಶೂಟ್ಗೆ ಹಂಗಾರೆ?
ಹಾಂ.
ಮಾಡ್ರಿ, ಒಳ್ಳೇದಲ್ಲ ಮಾಡ್ರಿ, ನೀವಂತ ಒಳ್ಳೇದು ಮಾಡ್ರಿ.
ಎಲ್ಲ ಸಣ್ಣ ನಡ್ದೈತಿ. ಓಕೆ, ಆರಾಮಿರೋಣ ಒಟ್ಟು.
ಬರ್ರಿ, ಒಳ್ಳೇದಲ್ಲ. ವೇ ಆರಾಮ್ ಮಾಡ್ರಿ, ನೀವು ಒಳ್ಳೇದಲ್ಲ.
ಓಕೆ, ಬೆಟ್ಟ ಮತ್ತೆ.
ಬರ್ರಿ.
ಹಾಂ, ಓಕೆ. ಏ ಅಲ್ಲೇ ಡೈರೆಕ್ಟ್ ಶೂಟ್ ಮೇಲೆ ಬರೋಕೆ ತಂದೆ, ಬಟ್ ನೀವು ಹೊಂಟಿರ ಅರ್ಜೆಂಟ್ ಐತಿ.
ನೀವು ಮೊದಲೇ ಹೇಳ್ಬೇಕಿತ್ತು ಒಂದೇನು, ನಾ ಹೇಳಿಲ್ಲ. ಸಡನ್ಲಿ ಫೋನ್ ಮಾಡಿದ್ರಿ. ಮೊದಲೇ ಒಂದು ಫೋನ್ ಹೇಳಿದ್ರೆ ನಾನು ರೆಡಿ ಮಾಡ್ತೀನಿ.
ಈಗ ಹೊಂಟ್ ಹೌದಾ?
ಹಾಂ, ನಾ ಈಗ ಬರ್ತೀನಿ ಅಂತ ಹೇಳಿದ್ರೆ ನಾನು ರೆಡಿ ಮಾಡ್ತೀನಿ ಅಷ್ಟೇ.
ಇರ್ಲಿ. ಓಕೆ, ಈಗ ಲೇಟ್ ಆಕೈತೆ ನಿಮ್ಗನ?
ಹ್ಞೂ ರೀ, ಊಟ ಗೀಟ ಮಾಡ್ಕೊಂಡು ಮತ್ತೆ ನಾನು
ಒಂದು ತಾಸು 1.5 ತಾಸು ಆಗ್ಬೋದು. ಇರ್ತೀನಿ ನೋಡಿ, ಕೆಲ್ಸದ ಒಂದು ಐತೆ, ಸ್ವಲ್ಪ ಮುಗಿಸ್ಕೊಂಡ ನಿಮ್ಗೆ ಕಾಲ್ ಮಾಡ್ತೀನಂತ.
ಫೋನ್ ಮಾಡ್ರಿ ನೋಡಮ್ಮ,
ಒಂದು ಊಟದ ಆದನ ಡೈರೆಕ್ಟ್ ಆ ಕಡೆ ಬರ್ತೀನಿ.
ಫೋನ್ ಮಾಡ್ರಿ.
ಓಕೆ, ಫೋನ್ ಮಾಡ್ತೀನಿ. ಹಾಂ,
ಬರ್ರಿ, ಒಳ್ಳೇದಲ್ಲ.
ಆರ ಬೆಂಕಿ ಹುಷಾರು ಆಯ್ತದ.
ಬೆಂಕಿ ಬಬಲಾದಿ. ಒಳ್ಳೇದಲ್ಲ, ಒಳ್ಳೇದಲ್ಲ.
ಆರಾಮದ್ರ? ಫುಲ್ ಬೆಂಕಿ ಪ್ರಾಪರ್ ಇಲ್ಲಿ. ಹಾಂ ಹಾಂ ಹಾಂ, ಆರಾಮ್.
ಮಸ್ತ್ ಮಾಡ್ತೀರ.
ಸಣ್ಣ ನಡ್ದತ್ರಪ್ಪ. ಮತ್ತೊಬ್ಬರ ಇನ್ನೊಬ್ಬರ ನಮ್ಮ ಮಾಂತೇಶ್ ಅನ್ನೋರ್ ಅದಾರ್ರಿ. ಅವರು teacher plus comedy star plus ರೈತರ, ಹಿಂಗೆಲ್ಲಾ ಮೂರು ಗುಣಗಳು ಅವ್ರ ಮೈ ಒಳಗದಾವ್ರಿ. ಸೊ ಅವ್ರಿಗೆ ಮೀಟ್ ಆಗತ್ತ ಹೊಂಟಿವ್. ಅಣ್ಣಾರ್ಗೆ ಫೋನ್ ಹಚ್ಚಿದ್ದೀವ್ರಿ, ಬರ್ರಿ ತಂದಾರ. ಅವ್ರು ನನಗೋಸ್ಕರ ಕಾಯ್ಕೋತ ನಿಂತಾರ್ರಿ, ಯಾಕಂದ್ರ ಅವ್ರು ಸ್ಕೂಲಿಗೆ ಹೊಂಟಾರ ಈಗ, ಟೀಚರ್ ರೀ ಅವ್ರು. ಅದ್ರಗೋಸ್ಕರ ನಾನು ಬರ್ತೀನಂತ ನಾ ಫೋನ್ ಹಚ್ಚಿದೆ ಅವ್ರಿಗೆ. ಅಣ್ಣ ಬರಕತ್ತೀನಿ, ಸ್ವಲ್ಪ ಬೆಟ್ಟ ಹಾಕಿರಿ ಅಂತ ಕೇಳೋಣ. ಬಾರೋ ಅಪ್ಪಿ ಬಾ, ಮೀಟ್ ಆಗುನ್ ಬಾ ಅಂತ. ನಾನು ಅವ್ರ ರೋಡಿಗೆ ನಿಂತಾರತ್ತ, ಇಂಗ್ಲೀಷ್ ರೋಡಿಗೆ ಹೊಂಟಿವ್ರಿ ಕಾರ್ ಗಾಡಿ ತಗೊಂಡ. ಸೊ ಶಿವಪುತ್ರ ಅಣ್ಣಾರದು ಬೆಟ್ಟ ಆದ್ರೂ ತುಂಬಾ ಖುಷಿ ಆಗ್ಬಿಡುತ್ತೆ. ಈಗ ಮಾಂತೇಶ್ ಅಣ್ಣಾರ್ಗೆ ಬೆಟ್ಟ ಆಗತ್ತ ಹೊಂಟಿವ್ರಿ. ಸೊ ನಿಂತಾರತ್ತ, ಅಲ್ಲಿ ಹೋಗುನು, ಮೀಟ್ ಆಗೋಣಂತ. ಯಾ ಕೋತ ನಿಂತು ಬಿಟ್ಟಾರ್ರಿಪ್ಪ. ಏ ನಿಂದ್ರ ನಿಂದ್ರ ನಿಂದ್ರ, ಹೇಳ್ತೀನಿ ನಿಂದ್ರ ಅಣ್ಣಾಜಿ. ಓ ಆರಾಮನ? ಫುಲ್ ಬೆಂಕಿ. ಆರಾಮದಿರ್ಲ? ಫುಲ್ ಜೋರದ.
ಮಾಡತ್ತೀರಿ?
ಆರಾಮದಿರ್ಲನ?
ಹೌದು.
ಹೆಂಗದ್ರಿ?
ಗಾಡಿ ತೊಗೊಂಡ್ರೇನು?
ಏ ಇಲ್ರಿಪ್ಪ, ಅನ್ನಾರ್ದ ಗಾಡಿ ಟಕ್ಳಿಕ್ಯಾರ ಇವರು.
ಏ ಬಜಾರ್.
ಆರಾಮದಿರ್ಲ?
ಹ್ಞೂ, ಬರ್ರಿ, ನೋಡತ್ರಿ ನಮ್ಮ ತೋಟ.
ಫುಲ್ ಜೋರ್. ಹಾಂ, ಬರ್ರಿ ಬರ್ರಿ ಬರ್ರಿ. ಅನ್ನಾರ್ದ ಫಸ್ಟ್ ಟೈಮ್ ನಮ್ಮ ಮಾಂತೇಶ್ ಅನ್ನಾರ್ಗೆ ಭೇಟಿ ಆಗತ್ತೆ ಬಂದೀವ್ರಿ. ಯಾಕಂದ್ರೆ ಫಸ್ಟ್ ಟೈಮ್ ಮೀಟ್ ಆಗಿದ್ದೀವಿ, ಬಟ್ ಹಿಂಗಾಗಿದ್ದಿಲ್ಲ. ಈ ಡೈರೆಕ್ಟ್ ಅವ್ರ ಮನೆಗೆ ನಾವು ಹೊಂಟಿವ್ರಿ. ಶಿವಪುತ್ರ ಅಣ್ಣಗೂ ಕೂಡ ಈಗ ಜಸ್ಟ್ ಮೀಟ್ ಆದ್ವಿ ಅವ್ರಿಗೆ. ಅವರು ಊಟಕ್ಕೇನು ಹೋದ್ರಿ, ಶೂಟಿಗೆ ಡೈರೆಕ್ಟ್ ಶೂಟ್ ಮ್ಯಾಗ ಬರ್ಬೇಕು ಅನ್ಕೊಂಡಿದ್ದೆ.
ಹೌದೌದು. ಹ್ಞೂ,
ಅವ್ರು ಏನಂದ್ರೆ ಸ್ವಲ್ಪ ಕೆಲಸ ಐತಿ, ಊಟ ಅದು ಮಾಡ್ಕೊಂಡು ಹೋಗ್ಬೇಕಂದ್ರೆ ಅದಕ್ಕೆ ಇರ್ಲಿಪ್ಪ. ಮತ್ತೆ ನಿಮ್ಗೆ ಅದಕ್ಕೆ ಫೋನ್ ಹಚ್ಚಿದ್ರೆ ಮತ್ತೆ ನಿಮಗೂ ಲೇಟ್ ಆತು.
ಇಲ್ಲ, ಸ್ಕೂಲ್ ನಾನು ಅದಕ್ಕೆ ಒಂದು 10 ನಿಮಿಷ ಹಾಕೊಂಡು ಎರಡು ಬೆಸ್ಟ್ ರೀ.
ಆರಾಮದಿರ್ಲಣ್ಣ? ಫುಲ್ ಚೆನ್ನಾಗಿ. ಏನು ತೋಟ?
ಹ್ಞೂ,
ಹಾಂ ಹಾಂ ಹಾಂ.
3 ಎಕರೆ ಐತಿ ತೋಟ ಇದು.
ಹ್ಞೂ ಹ್ಞೂ.
ಗೊಂಜಾಳ ಹಾಕೀವಿ ಈಗ.
ಏ ಬೇಷ್ ಐತು ಗೊಂಜಾಳ. ಮುಕ್ಕಟ್ ಹಾಕಿರೇನ?
ಹಾಂ, ಮುಂಕಟ.
ಹಾಂ ಹಾಂ ಹಾಂ. Great great great. ಈಗ ಗೊಬ್ಬರದ ಇಟ್ಟಿರಲ್ಲ?
ಒಂದು 4 ಪ್ಯಾಕೆಟ್ ಯೂರಿಯಾ, ಒಂದು 2 ಪ್ಯಾಕೆಟ್ ಪೊಟ್ಯಾಶೆ ಕೂಡ್ಸಿಟ್ಟೇವಿ.
ಹ್ಞೂ ಹಾಂ. ಇಲ್ಲ ಇಲ್ಲ, ಚಲೋ ಚಲೋ. ಇಲ್ಲೇ ಹಚ್ಚಿರನ ಉಳ್ಳಾಗಡ್ಡಿ ನೀವು?
ಉಳ್ಳಾಗಡ್ಡಿ ಇಲ್ಲ ಈ ಸದ್ದ.
ಇಲ್ಲ ಇಲ್ಲ, ಹಾಸಲ್ಲ.
ಹಾಂ, ಹಾಸ್ತಾ ಇಲ್ಲ ಐತಿ.
ಹಾಂ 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 ಹಾಂ.
ಅದೇನಾಗಿತ್ತು, ನೀ ಅಂದಂಗೆ ಭೂಮಿ ಇದಾಗಿ ಸ್ವಲ್ಪ ಅದು.
ಜವಳ ಇದು ಆಗುತ್ತೆ ನಾವು ಭಾಳ ಕಸು ಇರ್ಲಿನ.
ಹಾಂ, ಹಸಿ ಮೈದಿತ್ತು.
ಹಾಂ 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 ಹಾಂ.
ಹಿಂಗಾಗಿ
ಇವು ಮಣ್ಗಂಡೈತೆ ಗೊಂಜಾಳ. ಬೆಸ್ಟ್ ಬೆಸ್ಟ್.
ಎಷ್ಟು ಗಜ್ರಿ ಹಾಕಿದೆ ಇದು.
ಗಜ್ರಿ ಹಾಕಿದ್ರೆ?
ಹಾಂ, ಗಜ್ರಿ ಹಾಕಿದ್ರೆ ಒಂದು 70,000 ರೂಪಾಯಿ ಗಜ್ರಿ ತೊಗೊಂಡೆ ಅದು.
ಹಾಂ, ಗಜ್ರಿ ರೇಟ್ ಇತ್ತನ?
ಐತಲ್ಲ ಮುದ್ದೆ ಬಳಕ.
ಹ್ಞೂ ಹ್ಞೂ. ಹಾಂ,
ಮುದ್ದೆ ಬಳಕಿದೆ.
ಅನ್ನಾರ್ದಿದ್ದು ಗೊಂಜಾಳ ರೀ. 3 ಎಕರೆ ಹೊಲನ ಅದು?
ಹಾಂ, 3 ಎಕರೆ ಐತಿ.
ಹಾಂ ಹಾಂ. ಪೂರಾ ಪೂರ್ತಿ 3 ಎಕರೆ ಗೊಂಜಾಳ.
ಹಾಂ, ಗೊಂಜಾಳ ಹಾಕಿಬಿಟ್ಟಿದ್ದೆ.
ಹ್ಞೂ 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 ಹ್ಞೂ.
ಅನ್ನಾರ ರೈತರ plus teacher plus comedy star ಎಲ್ಲ ಥರ.
ನಾವೇನೇ ಇದ್ರು ಕಾರಣ ಅದಕ್ಕೆ ನಮ್ಮ ಶಿವಪುತ್ರ ನಮಗೆಲ್ಲ ಭಾಳ ಸಪೋರ್ಟ್ ಅದ ನಮ್ಗೆ.
ಏಯಪ್ಪ ಇಲ್ಲ ಕರೆನ ಎಲ್ಲ ಥರ ಮೇಂಟೈನ್ ಮಾಡ್ಕೊ. ಹಾಂ, ಏ ಡ್ರಿಪ್ ಮಾಡಿರಣ್ಣ ಇದು?
ಹಾಂ, ಇದೇ ಅದಕ್ಕೆ.
ಹ್ಞೂ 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 ಗ್ರೇಟ್ ಗ್ರೇಟ್. ಎಲ್ಲ ಥರ ಮೇಂಟೈನ್ ಮಾಡ್ಕೊಂತ ಹೊಂಟಿರಿ.
ಹ್ಞೂ
ಈ ಹೊಲ ಟೋಟಲ್ ನೀವು ಮಾಡ್ತೀರಿ ಈಗ?
ಹಾಂ, ನಾನೇ ಮಾಡ್ತೇನೆ.
ಹ್ಞೂ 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 ಎಷ್ಟು ತಿಂಗಳು ಆತನ ಇದು ಗೊಂಜಾಳ? ಒಂದು 3 ತಿಂಗಳು 2 ತಿಂಗಳು ಆಗಿರ್ಬೇಕು ಇದು.
ಹಾಂ, ಇನ್ನೂ 2 ತಿಂಗಳು ಆಗಿಲ್ಲಪ್ಪ ಇದು.
ಇನ್ನೂ 2 ತಿಂಗಳು ಆಗಿಲ್ಲ?
ಇನ್ನೂ ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಹ್ಞೂ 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 ಅದೇ ಬೀಜ ಸೇನ್ ಫೋರೋನ.
ಹಾಂ, ಸೆವೆನ್ ರಿಸಲ್ಟ
ಹಾಂ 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 ಹ್ಞೂ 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 ಚಲೋ ಚಲೋ ಚಲೋ, ಮಸ್ತ್ ಐತಿ ಗೊಂಜ.
ಇಂಥನೇ ತಪ್ಪ ಗೆಜ್ರಿ.
ಹಾಂ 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 ಹಾಂ
ಇದು ಬೇರೆ ರೈತರು ಬೆಳೆಯೋದು.
ಇದು ಎಟ್ಟು ಹೆಂಗೆ ಬಾರಿ ಕಾಣ್ತೈತಿ ನೋಡು, ಒಂದೇ ಲೆವೆಲ್.
<laughs>
ಜಸ್ಟ್ ಒಂದೇ ನೀರು ಕೊಟ್ಟಿನಿ ಇದಕ್ಕೆ ಅಂತ.
ಹಾಂ ಎಲ್ಲಿ ಮಟನ ಹೊಲ ನಿಮ್ದು? ಪೂರ ತಳಗ ವಡ್ಡಿ ಮಠ. ಓಹೋ, ಹಾಂ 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 ಸಾಲ ಹಿಡ್ಕೊಂಡ
ತೆಂಗಿನದಲ್ಪ ಇಲ್ಲ.
ಈ ತೆಂಗಿನ ಗಿಡ ಹಿಡ್ಕೊಂಡು ಸಾಲ.
ಬೇಷ್ ಬೇಷ್ ಗೊಂಜಾಳ ಬೇಷ್ ಮುಕ್ಕಟ್ಟಾಗ್ಯಾವಲ್ಲ, ಸೊ ಚಂದ ಐತಿ.
ಹಾಂ, ಮುಕ್ಕಟ ಇದಕ್ಕೆ ಒಂದೇ ಎಣ್ಣೆ ಹೊಡ್ತೀನಿ, ಮತ್ತೆ ಹೋದ ಎಣ್ಣೆ ಒಂದೇ ಹೊಡ್ತೀನಿ.
ಹಾಂ, Great great. ಇನ್ನು ಏನು ಮಾಡಿಬಿಡ್ರಣ್ಣ, ಈ ಗೊಂಜಾಳ ತಕ್ಕೋದ್ರಲ್ಲ ಕಣ್ಕೆ ಅಲ್ಲೇ ನಿಂತು ಕಣ್ಕಿನ ಕಟ್ರ ಹೊಡೆದ್ಬಿಡ್ರಿ.
ಹಾಂ ಹಾಂ, ನೋಡ್ಬೇಕು ನಾವು ಕ್ಲೈಮೇಟ್ ಮಳೆ ಇತ್ತಪ್ಪ ಆಗಲ್ಲ.
ಇಲ್ಲ ಮಳೆ ಏನ ಮಳಗಾ ದಿವ್ಸ ಹೊಕ್ಕತ್ತಲ್ಲ, ಈ ಗೊಂಜಾಳ ಬರ್ತಾ ಮಳೆ ಹೋಗಿರ್ತೈತೆ.
ಹಾಂ
ಹಾಂ, ನಿಂತು ಕಣ್ಕಿನ ಕಟ್ರ ಹೊಡೆದ್ರೆ ಏನಕೈತಿ, ಗೊಬ್ಬರ ಬಿಡ್ತೈತೆ.
ಹಾಂ
ಅಲ್ಲೇ ಕಟ್ರ ಒಂದು 2 ಸಲ ಕಟ್ರ ಹೊಡೆದ ನೆಗಲಿ ಹೊಡೆದ ಮುಚ್ಚಿಬಿಡ್ದು ಮಣ್ಣಾಗ.
ಹಾಂ ಮುಚ್ಚಿ ಆಮೇಲೆ ಉಳ್ಳಾಗಡ್ಡಿ ಹಚ್ಬಿಡ್ತೀನಿ.
ಉಳ್ಳಾಗಡ್ಡಿ ಮಣಗಂಡ ಹಚ್ಚಿಬಿಡ್ದು ಮಡಿ ಮಾಡಿ ತಿಂಡಿಲೇ ಆಗ್ಬಿಡ್ತದೆ.
ನೀವು ಉಳ್ಳಾಗಡ್ಡಿ ಹಾಕಿರಿ ಈಗ?
ಹಾಂ, ಉಳ್ಳಾಗಡ್ಡಿ ಬಿತ್ತೀವನ.
ನಾಟಿದ ನೀ ಪದ್ಧತಿ ಮಾಡ್ತೀವಿ ಬೆಂಕಿ ಮನುಷ್ಯ ನೀ.
ಹಾಂ, ಎಲ್ಲ ಪಸಂದ್ ನಾಟಿತನ ಎಲ್ಲ ಆಗತ್ತೆ. ಸ್ವಲ್ಪ ಸಣ್ಣ ನಡ್ದತನ. ಏನು ನಮ್ಗೆ ಏನಾಯ್ತನ ಗೊಂಜಾಳ ನಿಮ್ ದಿನ ಬೇಸನ, ಇವು ನೀರು ಜಾಸ್ತಿ ಇದು ಹಂಗಿಲ್ಲ ಅಂದ್ರೆ ಭಾಳ ಮಳಿ ಆದ್ರೂ ತಡ್ಕೋತಾವ ಭೂಮಿ, ನಮಗೂ ತಡ್ಕೊಂಗಿಲ್ಲ, ತಂಪು ಹಿಡ್ದು ಬಿಡ್ತಾವ.
ಏನು ಭಾಳ ಸೂಪರ್ ಅದ. ಹಾಂ, ಹೌದು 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 ಹೌದು. ಹಾಂ, ತಂಬ ಇದೈತೆ ನಿಮ್ಮದು ಕರ್ಲ.
ಆ ಕರ್ಲೈತಿ ನಾವು ಪೂರ ಕರ್ಲೈತಿ, ನೀರು ಜಾಸ್ತಿ ಹಿಡ್ಕೊಂಡ್ ಬಿಟ್ಬಿಡ್ತಾವ, ಒಟ್ಟ ಬಿಡಂಗಿಲ್ಲ ಜಲ್ದಿ, ಹಸಿ ಜಲ್ದಿ ಆರಂಗಿಲ್ಲ.
ಹಾಂ, ಹೌದು ಹೌದು ಹೌದು.
ಹಂಗಾನ ಪ್ರಾಬ್ಲಮ್ ಆಗ್ಬಿಡ್ತೈತೆ ನಮಗೆ. ಈಗ ತಂಪು ಹೋಗ್ಬಿಟ್ಟ ನಮ್ಮ ಮೆಕ್ಕೆಜೋಳ ಗೊಬ್ಬರ ಒಂದು ಸಿಗಲಾಗೈತಿ, ಎಲ್ಲ ವಜ್ಜೆ ಬಿಟ್ಟೈತಿ.
ಈಗ ಗಿಡಗಳು ಬೇಕಾದ್ರೆ ಹೇಳ್ತೀನಿ, ಸಜ್ಜನ ಮರಿ ಇಲ್ಲ.
ಈ ಹೆಂಗೆ ರೇಟ್ ಭಾಳ ತುಟ್ಟೈತಿ ಇಲ್ಲಿ.
ಇಲ್ಲ, ಹೇಳ್ತೀನಿ.
ಹ್ಞೂ ಹೆಂಗದ ನೀ ರೇಟ್ ಹೆಂಗೆ ನಡ್ದದ?
ಎಷ್ಟು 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 ಬೇಕಿರ್ಬೇಕು ಕಾದ್ ನಾವು ಫೋನ್.
ನಮಗೊಂದು 10 ಪ್ಯಾಕೆಟ್ ಬೇಕು ನಾವು. ಹ್ಞೂ ನಡ್ದದ್ಲ.
ಹ್ಞೂ
ಈಗ ಅದಕ್ಕೆ ಒಂದು ಅಲ್ಲಿ ನಮ್ಮ ಊರಾಗ ಒಂದು ಗೊಬ್ಬರ ಎಲ್ಲ ಆಗ್ಬಿಟ್ಟವ.
ಹಾಂ, ನಾ ಮೊನ್ನೆ ತಂದಿದ್ದೆ ರೇಟ್ 290 ರೂಪಾಯಿ ತಂದಿದ್ದೆ.
ನಿಮ್ಮಲ್ಲಿ ರೇಟ್ ಹೆಂಗೆ ನಡ್ದ ಇಲ್ಲಿ? ಹಾಂ, ಬೇಷ್ ಬೇಷ್ ಬೇಷ್.
ಹ್ಞೂ, ಪರಿಚಯ ಅದಾರ ಅವರು, ಹೀಗಾಗಿ ಕೊಡ್ತಾರೆ.
ಈಗ ಹಾಂ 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 ನಡ್ದದ ನಡ್ದದ, ಚಲೋ ಐತೆ ಅನ್ನಾರ್ದೆಲ್ಲ ಇದು ಗೊಂಜಾಳ ರೀ. ಸೊ ಚಲೋತ್ನಾಗ ಎಲ್ಲ ಮೇಂಟೈನ್ ಮಾಡ್ಕೊತ ಹೊಂಟಾರ. ಎಲ್ಲ ಫಾರ್ಮರ, ಈ ಕಡೆ ಟೀಚರ, ಈ ಕಡೆ ಎಲ್ಲ ಕಾಮಿಡಿ ಎಲ್ಲ ಎಲ್ಲ ಥರ ಮಾಡ್ತಿರ್ತಾರ. Great great great.
ಇಲ್ಲ, ನೀ ಗ್ರೇಟ್ ಅಪ್ಪಿ, ನೀ ಭಾಳ ಚಂದ ಸದ್ಯಾಗ ನಮ್ಗೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ಭಾಗದ ಹುಡುಗ ಸಖತ್ತಾಗಿ ಬೆಳಿ.
ಯಪ್ಪ ಏ ಸಣ್ಣ ನಡ್ದತ್ತೇನ ಎಲ್ಲ ನಿಮ್ಮ ಆಶೀರ್ವಾದಲೇ ಚಲೋತ್ನ ನಡ್ದೈತಿ.
ಏ ಇಲ್ಲ ಇಲ್ಲ, ದೇವ್ರ ಆಶೀರ್ವಾದ, ಎಸ್ಪೆಷಲಿ ನಿಮ್ಮ ತಾಯಿ ಆಶೀರ್ವಾದ ಬೈ.
ಯಪ್ಪು ಅವ್ರು ಅದಾರ, ನಿಮ್ದಂತರ ಸಪೋರ್ಟ್ ಐತಿ.
ಭಾರಿ ಭಾರಿ ಮುಗ್ಧ ಮನಸ್ಸಿನ ತಾಯಿ. ಬರ್ತೀನಿ ಒಂದ್ಸಲ ಭೇಟಿ ಹಾಕಿ.
ಏ ಬರ್ರಿ ಬರ್ರಿ, ಖಂಡಿತ ಗೊಳಸಂಗಿ ಬಂದ್ರಿ.
ಯಾಕೆ ನಮ್ಮ ಅವರು ಹಂಗೆ ಅದಾರ.
ಹಾಂ, ಇಲ್ಲ ಚಲೋ.
ಹಾಂ, ನಾ ನಿಮ್ಮ ಅವ್ವ ಸ್ವಲ್ಪ ಕ್ಯಾಮ್ರಾ ಬಂದ್ರೆ ಮಾತಾಡ್ತಾರ, ನಮ್ಮ ಅವ್ವ ಬೈದೇ ಬಿಡ್ತಾಳ.
ಏ ಮತ್ತೆ ಆಟ ಎಲ್ಲಿ ತಂದೆ ಅದ
ಹಾಕ್ಯಾರ ಬೈತಾರ.
ಗಜ್ಮಾ ಮುತ್ತೆ ಒಳಗೆ ನಿಮ್ಮ ರೋಲ್ ಏನಂತಾರ ರೋಲ್?
ನಮ್ದೇನ ಯಜಮಾನೊಳಗಿಂದ ಬಿಡ್ರಿ ಐದಾಗ್ಬಿಟ್ಟದ.
ಇಲ್ಲ,
ಅನಿಸ್ತದ.
ಅದ್ರ ಬಗ್ಗೆ ಮುತ್ಯಾರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಯಾ ಗಜಮುತ್ತರ ಬಗ್ಗೆ, ಗಜಮುತ್ತರ ಬಗ್ಗೆ ನೋಡ್ರಲ್ಲ, ಮೊದ್ಲು ಹಂಗೆ ಇತ್ತು ವಾತಾವರಣ.
ಹಾ, ಗಜಮ ಮುತ್ಯಾರ ಬಗ್ಗೆ. ಹೌದೌದು.
ಹಾ, ಮೊದಲು ಹಂಗೆ ಇದ್ದ.
ಫಸ್ಟಿಗೆ ಹಂಗೆ ಇತ್ತು, ಅದು ಬೆಳಕಿಗೆ ಬರ್ತದಿಲ್ಲ. ಈಗ ಪದ ಆಲ್ರೆಡಿ ಮೊದ್ಲಿಗೆ ಮಂದಿಗೆ ಗೊತ್ತಿತ್ತು ಅದು.
ಹಾ, ಹೌದೌದು.
ಅದು ಏನಾಯ್ತು, ನಮ್ಮ ಶಿವಪುತ್ರ ಬ್ಯಾಗ್ ಸಿಕ್ಕದು ಸ್ವಲ್ಪ ಪಬ್ಲಿಸಿಟಿ ಜಾಸ್ತಿ ಆಗೈತಿ.
ಏನು ಅಲ್ಲಿ ಟ್ಯಾಟೂ ತಗಸೋತಾರ ಈಗ.
ಟ್ಯಾಟೋ ಏನಪ್ಪ ಗಾಡಿ ಹಿಂದೆ ಬರ್ಸ್ಯಾರ, ಅವು ಎಷ್ಟು ಜನಪದ ಸಾಂಗ್ ಆಗತ್ತಾವು
ಹಾ, ಗಜಮ.
ಏ ಆಗತ್ತ ಆಗತ್ತ, ಫುಲ್ ಹೈಲೈಟ್ ಆಗ್ಬಿಟ್ಟಾರ ಗಜಮ
ಹಾ,
ಆಗತ್ತಾವ.
ಮುತ್ಯಾರ.
ಒಟ್ಟೇನು ನೆಕ್ಸ್ಟ್ ಚೇಂಜ್ ಮಾಡ್ತೇವೆ ವಿಡಿಯೋ, ಮತ್ತು ಚೇಂಜ್ ಮಾಡ್ತೇವೆ ಸ್ವಲ್ಪ ಏನೋ ಸಂದೇಶ ಕೊಟ್ಟಾಕ ನಾವು ಬಯಸ್ತೇವೆ, ಮಾಡ್ತೇವೆ, ಪಕ್ಕ ಮಾಡ್ತೇವೆ.
ಮತ್ತೊಂದ್ ಸ್ವಲ್ಪ ಹಾ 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 ಬರೋ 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 ಸಮಾಜ ಒಳ್ಳೆ ಸಂದೇಶನೂ ಹೋಗ್ಬೇಕು, ಈ ಕಡೆ ಕಾಮಿಡಿ ಥ್ರೂ ಒಂದು ಒಳ್ಳೆ ಸಂದೇಶ ಹೋಗ್ಬೇಕು ಅಷ್ಟೇ.
ಹಾಂ, ಒಳ್ಳೆ ಸಂದೇಶ ಕೊಟ್ಟೇ ಕೊಡ್ತೇವೆ.
ಬರೋ ಬರೋ ಬರೋ.
ಹಾಂ, ಓಕೆ.
ಬಟ್ ಆರಾಮಿರ್ರಿ, ಚೆನ್ನಾಗಿರಿ. ನಿಮಗೂ ನಮಗೆ ಟೈಮ್ ಕೊಟ್ರಿ, ಅದಕ್ಕೋಸ್ಕರ thanks.
ಇಲ್ಲ ನೀ ಬರೋದು ಹೆಚ್ಚು ಮನೆ, ಟೈಮ್ ಕೊಡೋದು ಹೆಚ್ಚು.
ಇಲ್ಲ, ಸಾಲಿಗೆ ಹೊಂಟಿದ್ರ ಅನ್ನಾರು, ಅದಕ್ಕೆ ನನಗೋಸ್ಕರ ನಿಂತ್ಬಿಟ್ಟಾರ ಕಾಯ್ಕೋತ ಬರ್ತಾ ಬರ್ತಾ. ಆರಾಮಿರಣ ಒಟ್ಟೆ, ಚೆನ್ನಾಗಿರ್ರಿ, ಫುಲ್ ಬೆಂಕಿರಿ ಒಟ್ಟೆ.
ಓಕೆ ಓಕೆ ಬಾಯ್.
ಬೆಟ್ಟ ಹಾಕೊಂಡು ಮತ್ತೆ ಬರ್ತಿರ್ತೀನಿ ನಾ.
ಓಕೆ,
ಬಂದಾಗ ಒಂದು ಫೋನ್ ಹಚ್ತಿರ್ತೀನಿ. ಓಕೆ, ಆರಾಮಿರೋಣ ಒಟ್ಟೆ.
ಅವಶ್ಯ ಅವಶ್ಯ. ಹಾಂ, ಜಾತ್ರೆ ಮಾಡತ್ ಬಿಡು, ಜಾತ್ರೆ ಬಾ,
ಏ ಬರ್ತೀನಣ್ಣ, ಜಾತ್ರೆಗತ್ರ ಫುಲ್ ನೋಡಕತ್ತಲ್ಲ, ಫುಲ್ ಗದ್ಲಿರ್ತದೆ.
ಜಾತ್ರೆ ಬಾ.
ಹಾಂ, ಏ ಮಾಡು ನೋಣ, ಜೊತೆನ ಅಡ್ಡಾಡೋಣ ಜಾತ್ರೆಗೆ.
ಪದಸರಿ ಒಂದು ಲಾಗ್ ಮಾಡುವಂತ ಆ ನವೀನ್, ಆ ನವೀನ ಕರ್ಸು, ಅವನು ಬರ್ತಾನ ಮಾಡು.
ಏ ಕರ್ಸುನ್ ಬರ್ತಾನ ಅವನು. ಓಕೆ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.